K ಎರಡುಗೆ ಸ್ವಾಗತ. ನಾಲ್ಕನೆಯದು, ನಿಮ್ಮ ಆಸೆಯನ್ನು ಪೂರೈಸಲು ಒಂದು ನಿರ್ದಿಷ್ಟ ಯೋಜನೆಯನ್ನು ರಚಿಸಿ ಮತ್ತು ಈ ಯೋಜನೆಯನ್ನು ಕಾರ್ಯರೂಪಕ್ಕೆ ತರಲು ನೀವು ಸಿದ್ಧರಿದ್ದರೂ ಅಥವಾ ಇಲ್ಲದಿದ್ದರೂ ತಕ್ಷಣವೇ ಪ್ರಾರಂಭಿಸಿ. ಐದನೆಯದು, ನೀವು ಪಡೆಯಲು ಉದ್ದೇಶಿಸಿರುವ ಹಣದ ಮೊತ್ತದ ಸ್ಪಷ್ಟವಾದ, ಸಂಕ್ಷಿಪ್ತ ಹೇಳಿಕೆಯನ್ನು ಬರೆಯಿರಿ, ಅದರ ಸ್ವಾಧೀನಕ್ಕೆ ಸಮಯದ ಮಿತಿಯನ್ನು ಹೆಸರಿಸಿ, ಹಣಕ್ಕೆ ಪ್ರತಿಯಾಗಿ ನೀವು ಏನನ್ನು ನೀಡಲು ಬಯಸುತ್ತೀರಿ ಎಂಬುದನ್ನು ತಿಳಿಸಿ ಮತ್ತು ನೀವು ಅದನ್ನು ಸಂಗ್ರಹಿಸಲು ಉದ್ದೇಶಿಸಿರುವ ಯೋಜನೆಯನ್ನು ಸ್ಪಷ್ಟವಾಗಿ ವಿವರಿಸಿ. ಆರನೆಯದು, ನಿಮ್ಮ ಲಿಖಿತ ಹೇಳಿಕೆಯನ್ನು ಗಟ್ಟಿಯಾಗಿ ಓದಿ, ದಿನಕ್ಕೆ ಎರಡು ಬಾರಿ, ಒಮ್ಮೆ ರಾತ್ರಿ ನಿವೃತ್ತಿಯಾಗುವ ಮೊದಲು ಮತ್ತು ಒಮ್ಮೆ ಬೆಳಿಗ್ಗೆ ಎದ್ದ ನಂತರ. ನೀವು ಓದಿದಂತೆ ನೋಡಿ ಮತ್ತು ಅನುಭವಿಸಿ ಮತ್ತು ಈಗಾಗಲೇ ಹಣದ ಸ್ವಾಧೀನದಲ್ಲಿ ನಿಮ್ಮನ್ನು ನಂಬಿರಿ. ಈ ಆರು ಹಂತಗಳಲ್ಲಿ ವಿವರಿಸಿದ ಸೂಚನೆಗಳನ್ನು ನೀವು ಅನುಸರಿಸುವುದು ಮುಖ್ಯ. ನೀವು ಗಮನಿಸುವುದು ಮತ್ತು ಆರನೇ ಪ್ಯಾರಾಗ್ರಾಫ್ನಲ್ಲಿರುವ ಸೂಚನೆಗಳನ್ನು ಅನುಸರಿಸುವುದು ಮುಖ್ಯವಾಗಿದೆ. ನೀವು ನಿಜವಾಗಿ ಹಣವನ್ನು ಹೊಂದುವ ಮೊದಲು, ನಿಮ್ಮನ್ನು ನೀವು ಹೊಂದಿದ್ದೀರಿ ಎಂದು ನೋಡುವುದು ಅಸಾಧ್ಯವೆಂದು ನೀವು ದೂರಬಹುದು. ಇಲ್ಲಿ ಉರಿಯುವ ಬಯಕೆ ನಿಮ್ಮ ಸಹಾಯಕ್ಕೆ ಬರುತ್ತದೆ. ನಿಮ್ಮ ಬಯಕೆಯು ಗೀಳು ಎಂದು ನೀವು ನಿಜವಾಗಿಯೂ ಹಣವನ್ನು ಬಯಸುತ್ತಿದ್ದರೆ, ನೀವು ಅದನ್ನು ಸ್ವಾಧೀನಪಡಿಸಿಕೊಳ್ಳುತ್ತೀರಿ ಎಂದು ಮನವರಿಕೆ ಮಾಡಿಕೊಳ್ಳಲು ನಿಮಗೆ ಯಾವುದೇ ತೊಂದರೆಯಾಗುವುದಿಲ್ಲ. ವಸ್ತುವು ಹಣವನ್ನು ಬಯಸುವುದು ಮತ್ತು ಅದನ್ನು ಹೊಂದಲು ಎಷ್ಟು ದೃಢಸಂಕಲ್ಪ ಮಾಡಿಕೊಳ್ಳುವುದು ಎಂದರೆ ನೀವು ಅದನ್ನು ಹೊಂದುತ್ತೀರಿ ಎಂದು ನೀವೇ ಮನವರಿಕೆ ಮಾಡಿಕೊಳ್ಳುತ್ತೀರಿ. ಹಣ ಪ್ರಜ್ಞೆ ಆಗುವವರು ಮಾತ್ರ ದೊಡ್ಡ ಸಂಪತ್ತನ್ನು ಸಂಗ್ರಹಿಸುತ್ತಾರೆ. ಹಣ ಪ್ರಜ್ಞೆ ಎಂದರೆ ಮನಸ್ಸು ಹಣದ ಬಯಕೆಯಿಂದ ಸಂಪೂರ್ಣವಾಗಿ ಸ್ಯಾಚುರೇಟೆಡ್ ಆಗಿದೆ, ಒಬ್ಬನು ತನ್ನನ್ನು ಈಗಾಗಲೇ ಸ್ವಾಧೀನಪಡಿಸಿಕೊಂಡಿರುವುದನ್ನು ನೋಡಬಹುದು. ಮಾನವನ ಮನಸ್ಸಿನ ಕಾರ್ಯ ತತ್ವಗಳಲ್ಲಿ ಶಿಕ್ಷಣ ಪಡೆದಿರದವರಿಗೆ ಈ ಸೂಚನೆಗಳು ಅಪ್ರಾಯೋಗಿಕವಾಗಿ ಕಾಣಿಸಬಹುದು. ಆರು ಹಂತಗಳ ಸದೃಢತೆಯನ್ನು ಗುರುತಿಸಲು ವಿಫಲರಾದ ಎಲ್ಲರಿಗೂ, ಅವರು ತಿಳಿಸುವ ಮಾಹಿತಿಯು ಉಕ್ಕಿನ ಗಿರಣಿಗಳಲ್ಲಿ ಸಾಮಾನ್ಯ ಕಾರ್ಮಿಕನಾಗಿ ಪ್ರಾರಂಭಿಸಿದ ಆಂಡ್ರ್ಯೂ ಕಾರ್ನೆಗೀ ಅವರಿಂದ ಸ್ವೀಕರಿಸಲ್ಪಟ್ಟಿದೆ ಎಂದು ತಿಳಿದುಕೊಳ್ಳಲು ಇದು ಸಹಾಯಕವಾಗಬಹುದು, ಆದರೆ ಅವರ ವಿನಮ್ರ ಆರಂಭದ ಹೊರತಾಗಿಯೂ ನಿರ್ವಹಿಸುತ್ತಿದ್ದರು. ಈ ತತ್ವಗಳನ್ನು ಮಾಡಲು ಅವನಿಗೆ ನೂರು ಮಿಲಿಯನ್ ಡಾಲರ್ಗಳಿಗಿಂತ ಹೆಚ್ಚು ಅದೃಷ್ಟವನ್ನು ನೀಡುತ್ತದೆ. ಇಲ್ಲಿ ಶಿಫಾರಸು ಮಾಡಲಾದ ಆರು ಹಂತಗಳನ್ನು ದಿವಂಗತ ಥಾಮಸ್ ಎ. ಎಡಿಸನ್ ಅವರು ಎಚ್ಚರಿಕೆಯಿಂದ ಪರಿಶೀಲಿಸಿದರು, ಅವರು ತಮ್ಮ ಅನುಮೋದನೆಯ ಮುದ್ರೆಯನ್ನು ಅವುಗಳ ಮೇಲೆ ಇರಿಸಿದರು. ಹಣದ ಕ್ರೋಢೀಕರಣಕ್ಕೆ ಅಗತ್ಯವಾದ ಹಂತಗಳು ಮಾತ್ರವಲ್ಲ, ಆದರೆ ಅಗತ್ಯವೂ ಆಗಿವೆ. ಯಾವುದೇ ನಿರ್ದಿಷ್ಟ ಗುರಿಯ ಸಾಧನೆ. ಹಂತಗಳು ಕಠಿಣ ಶ್ರಮ ಬೇಡವೆಂದು ಕರೆಯುತ್ತವೆ. ಅವರು ಯಾವುದೇ ತ್ಯಾಗಕ್ಕೆ ಕರೆ ನೀಡುತ್ತಾರೆ. ಅವರು ಹಾಸ್ಯಾಸ್ಪದವಾಗಲು ಅಥವಾ ನಂಬಿಗಸ್ತರಾಗಲು ಅಗತ್ಯವಿಲ್ಲ. ಅವುಗಳನ್ನು ಅನ್ವಯಿಸಲು ಹೆಚ್ಚಿನ ಪ್ರಮಾಣದ ಶಿಕ್ಷಣದ ಅಗತ್ಯವಿಲ್ಲ. ಆದರೆ ಈ ಆರು ಹಂತಗಳ ಯಶಸ್ವಿ ಅನ್ವಯವು ಹಣದ ಶೇಖರಣೆಯನ್ನು ಅವಕಾಶ, ಅದೃಷ್ಟ ಮತ್ತು ಅದೃಷ್ಟಕ್ಕೆ ಬಿಡಲಾಗುವುದಿಲ್ಲ ಎಂದು ನೋಡಲು ಮತ್ತು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗುವಂತೆ ಸಾಕಷ್ಟು ಕಲ್ಪನೆಯ ಅಗತ್ಯವಿರುತ್ತದೆ. ದೊಡ್ಡ ಸಂಪತ್ತನ್ನು ಗಳಿಸಿದವರೆಲ್ಲರೂ ಮೊದಲು ಅವರು ಹಣವನ್ನು ಸಂಪಾದಿಸುವ ಮೊದಲು ಒಂದು ನಿರ್ದಿಷ್ಟ ಪ್ರಮಾಣದ ಕನಸು, ಆಶಿಸುವಿಕೆ, ಹಾರೈಕೆ, ಅಪೇಕ್ಷೆ ಮತ್ತು ಯೋಜನೆಗಳನ್ನು ಮಾಡಿದರು ಎಂಬುದನ್ನು ಅರಿತುಕೊಳ್ಳಬೇಕು.
ನೀವು ಇಲ್ಲಿಯೇ ತಿಳಿದಿರಬಹುದು, ನೀವು ಎಂದಿಗೂ ದೊಡ್ಡ ಪ್ರಮಾಣದಲ್ಲಿ ಸಂಪತ್ತನ್ನು ಹೊಂದಲು ಸಾಧ್ಯವಿಲ್ಲ, ನೀವು ಹಣಕ್ಕಾಗಿ ಬಯಕೆಯ ಬಿಳಿ ಶಾಖದಲ್ಲಿ ನಿಮ್ಮನ್ನು ಕೆಲಸ ಮಾಡದ ಹೊರತು ಮತ್ತು ನೀವು ಅದನ್ನು ಹೊಂದುವಿರಿ ಎಂದು ನಂಬಿರಿ. ನಾಗರಿಕತೆಯ ಉದಯದಿಂದ ಇಂದಿನವರೆಗೆ ಪ್ರತಿಯೊಬ್ಬ ಮಹಾನ್ ನಾಯಕರೂ ಕನಸುಗಾರರಾಗಿದ್ದರು ಎಂಬುದು ನಿಮಗೆ ತಿಳಿದಿರಬಹುದು. ಕ್ರಿಶ್ಚಿಯನ್ ಧರ್ಮವು ಇಂದು ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಸಂಭಾವ್ಯ ಶಕ್ತಿಯಾಗಿದೆ, ಏಕೆಂದರೆ ಅದರ ಸಂಸ್ಥಾಪಕರು ತೀವ್ರವಾದ ಕನಸುಗಾರರಾಗಿದ್ದರು. ಅವರು ಭೌತಿಕ ರೂಪಕ್ಕೆ ರೂಪಾಂತರಗೊಳ್ಳುವ ಮೊದಲು ಅವರ ಮಾನಸಿಕ ಮತ್ತು ಆಧ್ಯಾತ್ಮಿಕ ರೂಪದಲ್ಲಿ ವಾಸ್ತವಗಳನ್ನು ನೋಡುವ ದೃಷ್ಟಿ ಮತ್ತು ಕಲ್ಪನೆಯನ್ನು ಹೊಂದಿದ್ದರು. ನಿಮ್ಮ ಕಲ್ಪನೆಯಲ್ಲಿ ನೀವು ದೊಡ್ಡ ಸಂಪತ್ತನ್ನು ನೋಡದಿದ್ದರೆ, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ನಲ್ಲಿ ನೀವು ಅವುಗಳನ್ನು ಎಂದಿಗೂ ನೋಡುವುದಿಲ್ಲ. ಅಮೆರಿಕದ ಇತಿಹಾಸದಲ್ಲಿ ಪ್ರಾಯೋಗಿಕ ಕನಸುಗಾರರಿಗೆ ಈಗ ಇರುವಷ್ಟು ದೊಡ್ಡ ಅವಕಾಶ ಎಂದಿಗೂ ಇರಲಿಲ್ಲ. ಆರು ವರ್ಷಗಳ ಆರ್ಥಿಕ ಕುಸಿತವು ಎಲ್ಲಾ ಪುರುಷರನ್ನು ಗಣನೀಯವಾಗಿ ಒಂದೇ ಮಟ್ಟಕ್ಕೆ ಇಳಿಸಿದೆ. ಹೊಸ ಓಟವನ್ನು ನಡೆಸಲಾಗುವುದು. ಪಾಲನ್ನು ಮುಂದಿನ ಹತ್ತು ವರ್ಷಗಳಲ್ಲಿ ಸಂಗ್ರಹವಾಗುವ ಬೃಹತ್ ಸಂಪತ್ತನ್ನು ಪ್ರತಿನಿಧಿಸುತ್ತದೆ. ಓಟದ ನಿಯಮಗಳು ಬದಲಾಗಿವೆ, ಏಕೆಂದರೆ ನಾವು ಈಗ ಜನಸಾಮಾನ್ಯರಿಗೆ ಖಂಡಿತವಾಗಿಯೂ ಒಲವು ತೋರುವ ಬದಲಾದ ಜಗತ್ತಿನಲ್ಲಿ ವಾಸಿಸುತ್ತಿದ್ದೇವೆ. ಖಿನ್ನತೆಯ ಸಮಯದಲ್ಲಿ ಅಸ್ತಿತ್ವದಲ್ಲಿರುವ ಪರಿಸ್ಥಿತಿಗಳಲ್ಲಿ ಗೆಲ್ಲಲು ಕಡಿಮೆ ಅಥವಾ ಅವಕಾಶವಿಲ್ಲದವರು, ಭಯವು ಬೆಳವಣಿಗೆ ಮತ್ತು ಅಭಿವೃದ್ಧಿಯನ್ನು ಸ್ಥಗಿತಗೊಳಿಸಿದಾಗ. ಶ್ರೀಮಂತಿಕೆಗಾಗಿ ಈ ಓಟದಲ್ಲಿರುವ ನಾವು, ನಾವು ಬದುಕುತ್ತಿರುವ ಈ ಬದಲಾದ ಪ್ರಪಂಚವು ಹೊಸ ಆಲೋಚನೆಗಳು, ಕೆಲಸ ಮಾಡುವ ಹೊಸ ವಿಧಾನಗಳು, ಹೊಸ ನಾಯಕರು, ಹೊಸ ಆವಿಷ್ಕಾರಗಳು, ಹೊಸ ಬೋಧನಾ ವಿಧಾನಗಳು, ಹೊಸ ಮಾರ್ಕೆಟಿಂಗ್ ವಿಧಾನಗಳು, ಹೊಸದನ್ನು ಬಯಸುತ್ತಿದೆ ಎಂದು ತಿಳಿದುಕೊಳ್ಳಲು ಪ್ರೋತ್ಸಾಹಿಸಬೇಕು. ಪುಸ್ತಕಗಳು, ಹೊಸ ಸಾಹಿತ್ಯ, ರೇಡಿಯೋಗೆ ಹೊಸ ವೈಶಿಷ್ಟ್ಯಗಳು, ಚಲಿಸುವ ಚಿತ್ರಗಳಿಗೆ ಹೊಸ ಆಲೋಚನೆಗಳು. ಹೊಸ ಮತ್ತು ಉತ್ತಮ ವಿಷಯಗಳಿಗೆ ಈ ಎಲ್ಲಾ ಬೇಡಿಕೆಯ ಹಿಂದೆ, ಗೆಲ್ಲಲು ಒಬ್ಬನು ಹೊಂದಿರಬೇಕಾದ ಒಂದು ಗುಣವಿದೆ, ಮತ್ತು ಅದು ಉದ್ದೇಶದ ನಿಶ್ಚಿತತೆ, ಒಬ್ಬನಿಗೆ ಏನು ಬೇಕು ಎಂಬ ಜ್ಞಾನ ಮತ್ತು ಅದನ್ನು ಹೊಂದಲು ಉರಿಯುವ ಬಯಕೆ. ವ್ಯಾಪಾರದ ಖಿನ್ನತೆಯು ಸಾವನ್ನು ಗುರುತಿಸಿದೆ, ಒಂದು ವಯಸ್ಸಿನ, ಮತ್ತು ಇನ್ನೊಂದು ಜನ್ಮ. ಈ ಬದಲಾದ ಜಗತ್ತಿಗೆ ಪ್ರಾಯೋಗಿಕ ಕನಸುಗಾರರ ಅಗತ್ಯವಿರುತ್ತದೆ ಮತ್ತು ಅವರು ತಮ್ಮ ಕನಸುಗಳನ್ನು ಕಾರ್ಯರೂಪಕ್ಕೆ ತರುತ್ತಾರೆ. ಪ್ರಾಯೋಗಿಕ ಕನಸುಗಾರರು ಯಾವಾಗಲೂ ಮತ್ತು ಯಾವಾಗಲೂ ನಾಗರಿಕತೆಯ ಮಾದರಿ ತಯಾರಕರು ಆಗಿರುತ್ತಾರೆ. ಸಂಪತ್ತನ್ನು ಸಂಗ್ರಹಿಸಲು ಬಯಸುವ ನಾವು, ಪ್ರಪಂಚದ ನಿಜವಾದ ನಾಯಕರನ್ನು ಯಾವಾಗಲೂ ನೆನಪಿನಲ್ಲಿಟ್ಟುಕೊಳ್ಳಬೇಕು, ಹುಟ್ಟಲಿರುವ ಅವಕಾಶದ ಅಮೂರ್ತ, ಕಾಣದ ಶಕ್ತಿಗಳನ್ನು ಬಳಸಿಕೊಳ್ಳುವ ಮತ್ತು ಪ್ರಾಯೋಗಿಕವಾಗಿ ಬಳಸಿಕೊಳ್ಳುವ ಮತ್ತು ಆ ಶಕ್ತಿಗಳನ್ನು, ಅಥವಾ ಆಲೋಚನೆಯ ಪ್ರಚೋದನೆಗಳನ್ನು, ಪರಿವರ್ತಿಸಿದ ವ್ಯಕ್ತಿಗಳು, ಗಗನಚುಂಬಿ ಕಟ್ಟಡಗಳು, ನಗರಗಳು, ಕಾರ್ಖಾನೆಗಳು, ವಿಮಾನಗಳು, ಆಟೋಮೊಬೈಲ್ಗಳು ಮತ್ತು ಜೀವನವನ್ನು ಹೆಚ್ಚು ಆಹ್ಲಾದಕರವಾಗಿಸುವ ಪ್ರತಿಯೊಂದು ರೀತಿಯ ಅನುಕೂಲಕ್ಕಾಗಿ. ಸಹಿಷ್ಣುತೆ ಮತ್ತು ಮುಕ್ತ ಮನಸ್ಸು ಇಂದಿನ ಕನಸುಗಾರನ ಪ್ರಾಯೋಗಿಕ ಅವಶ್ಯಕತೆಗಳಾಗಿವೆ. ಹೊಸ ಆಲೋಚನೆಗಳಿಗೆ ಹೆದರುವವರು ಅವರು ಪ್ರಾರಂಭಿಸುವ ಮೊದಲು ಅವನತಿ ಹೊಂದುತ್ತಾರೆ. ಪಯನೀಯರ್ಗಳಿಗೆ ವರ್ತಮಾನಕ್ಕಿಂತ ಹೆಚ್ಚು ಅನುಕೂಲಕರವಾದ ಸಮಯ ಎಂದಿಗೂ ಇರಲಿಲ್ಲ.
ನಿಜ, ವಶಪಡಿಸಿಕೊಳ್ಳಲು ಯಾವುದೇ ಕಾಡು ಮತ್ತು ಉಣ್ಣೆಯ ಪಶ್ಚಿಮ ಇಲ್ಲ, ಕವರ್ಡ್ ವ್ಯಾಗನ್ ದಿನಗಳಲ್ಲಿ, ಆದರೆ ಹೊಸ ಮತ್ತು ಉತ್ತಮ ಮಾರ್ಗಗಳಲ್ಲಿ ಮರುನಿರ್ದೇಶಿಸಲು ಮತ್ತು ಮರುನಿರ್ದೇಶಿಸಲು ವಿಶಾಲವಾದ ವ್ಯಾಪಾರ, ಹಣಕಾಸು ಮತ್ತು ಕೈಗಾರಿಕಾ ಪ್ರಪಂಚವಿದೆ. ನಿಮ್ಮ ಸಂಪತ್ತಿನ ಪಾಲನ್ನು ಪಡೆಯಲು ಯೋಜಿಸುವಾಗ, ಕನಸುಗಾರನನ್ನು ಧಿಕ್ಕರಿಸಲು ಯಾರೂ ನಿಮ್ಮನ್ನು ಪ್ರಭಾವಿಸಬಾರದು. ಈ ಬದಲಾದ ಜಗತ್ತಿನಲ್ಲಿ ದೊಡ್ಡ ಪಾಲನ್ನು ಗೆಲ್ಲಲು, ನೀವು ಹಿಂದಿನ ಮಹಾನ್ ಪ್ರವರ್ತಕರ ಚೈತನ್ಯವನ್ನು ಹಿಡಿಯಬೇಕು. ಅವರ ಕನಸುಗಳು ನಾಗರಿಕತೆಗೆ ಮೌಲ್ಯಯುತವಾದ ಎಲ್ಲವನ್ನೂ ನೀಡಿವೆ, ಅದು ನಮ್ಮದೇ ದೇಶದ ಜೀವನ ರಕ್ತವಾಗಿ ಕಾರ್ಯನಿರ್ವಹಿಸುತ್ತದೆ. ಅವಕಾಶ ಮತ್ತು ನನ್ನದು, ನಮ್ಮ ಪ್ರತಿಭೆಯನ್ನು ಅಭಿವೃದ್ಧಿಪಡಿಸಲು ಮತ್ತು ಮಾರುಕಟ್ಟೆಗೆ ತರಲು. ನಾವು ಮರೆಯಬಾರದು, ಕೊಲಂಬಸ್ ಅಜ್ಞಾತ ಪ್ರಪಂಚದ ಕನಸು ಕಂಡನು, ಅಂತಹ ಪ್ರಪಂಚದ ಅಸ್ತಿತ್ವದ ಮೇಲೆ ತನ್ನ ಜೀವನವನ್ನು ಪಣಕ್ಕಿಟ್ಟನು ಮತ್ತು ಅದನ್ನು ಕಂಡುಹಿಡಿದನು. ಮಹಾನ್ ಖಗೋಳಶಾಸ್ತ್ರಜ್ಞ ಕೋಪರ್ನಿಕಸ್ ಪ್ರಪಂಚದ ಬಹುಸಂಖ್ಯೆಯ ಕನಸು ಕಂಡನು ಮತ್ತು ಅವುಗಳನ್ನು ಬಹಿರಂಗಪಡಿಸಿದನು. ಅವರು ಜಯಗಳಿಸಿದ ನಂತರ ಯಾರೂ ಅವನನ್ನು ಅಪ್ರಾಯೋಗಿಕ ಎಂದು ಖಂಡಿಸಲಿಲ್ಲ. ಬದಲಾಗಿ, ಜಗತ್ತು ಅವನ ದೇಗುಲದಲ್ಲಿ ಪೂಜಿಸಿತು. ಹೀಗೆ, ಯಶಸ್ಸಿಗೆ ಯಾವುದೇ ಕ್ಷಮೆಯ ಅಗತ್ಯವಿಲ್ಲ, ವೈಫಲ್ಯವು ಅಲಿಬಿಸ್ ಅನ್ನು ಅನುಮತಿಸುವುದಿಲ್ಲ ಎಂದು ಮತ್ತೊಮ್ಮೆ ಸಾಬೀತುಪಡಿಸಿತು. ನೀವು ಮಾಡಲು ಬಯಸುವ ವಿಷಯ ಸರಿಯಾಗಿದ್ದರೆ ಮತ್ತು ನೀವು ಅದನ್ನು ನಂಬಿದರೆ, ಮುಂದುವರಿಯಿರಿ ಮತ್ತು ಅದನ್ನು ಮಾಡಿ. ನಿಮ್ಮ ಕನಸನ್ನು ಅಡ್ಡಲಾಗಿ ಇರಿಸಿ ಮತ್ತು ನೀವು ತಾತ್ಕಾಲಿಕ ಸೋಲನ್ನು ಎದುರಿಸಿದರೆ, ಅವರು ಏನು ಹೇಳುತ್ತಾರೆಂದು ಎಂದಿಗೂ ಚಿಂತಿಸಬೇಡಿ, ಏಕೆಂದರೆ ಅವರು ಬಹುಶಃ ಪ್ರತಿ ವೈಫಲ್ಯವು ಅದರೊಂದಿಗೆ ಸಮಾನ ಯಶಸ್ಸಿನ ಬೀಜವನ್ನು ತರುತ್ತದೆ ಎಂದು ತಿಳಿದಿಲ್ಲ. ಹೆನ್ರಿ ಫೋರ್ಡ್, ಬಡ ಮತ್ತು ಅಶಿಕ್ಷಿತ, ಕುದುರೆಯಿಲ್ಲದ ಗಾಡಿಯ ಕನಸು ಕಂಡನು. ಅವನಿಗೆ ಅನುಕೂಲವಾಗಲು ಅವಕಾಶಕ್ಕಾಗಿ ಕಾಯದೆ, ಅವನು ಹೊಂದಿದ್ದ ಸಾಧನಗಳೊಂದಿಗೆ ಕೆಲಸ ಮಾಡಲು ಹೋದನು ಮತ್ತು ಈಗ ಅವನ ಕನಸಿನ ಪಟ್ಟಿಯ ಪುರಾವೆಗಳು ಇಡೀ ಭೂಮಿಯನ್ನು ಆವರಿಸಿದೆ. ಅವನು ತನ್ನ ಕನಸುಗಳನ್ನು ಹಿಮ್ಮೆಟ್ಟಿಸಲು ಭಯಪಡದ ಕಾರಣ, ಇದುವರೆಗೆ ಬದುಕಿದ್ದ ಯಾವುದೇ ಮನುಷ್ಯನಿಗಿಂತ ಹೆಚ್ಚಿನ ಚಕ್ರಗಳನ್ನು ಕಾರ್ಯರೂಪಕ್ಕೆ ತಂದಿದ್ದಾನೆ. ಥಾಮಸ್ ಎಡಿಸನ್ ವಿದ್ಯುಚ್ಛಕ್ತಿಯಿಂದ ನಿರ್ವಹಿಸಬಹುದಾದ ದೀಪದ ಬಗ್ಗೆ ಕನಸು ಕಂಡನು. ಅವನು ತನ್ನ ಕನಸನ್ನು ಕಾರ್ಯರೂಪಕ್ಕೆ ತರಲು ನಿಂತ ಸ್ಥಳದಿಂದ ಪ್ರಾರಂಭಿಸಿದನು ಮತ್ತು ಹತ್ತಕ್ಕೂ ಹೆಚ್ಚು ಹೊರತಾಗಿಯೂ. K ಮೂರು ಮುಂದುವರಿಯುತ್ತದೆ.